ಚಾನಲ್ ಫ್ರೆಂಡ್ಸ್, ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಮಾಡ್ತಾಯಿದ್ದೀನಿ. ಅಮ್ಮ ಎಲ್ಲ ಬೆಂಗಳೂರಿಗೆ ಹೋದರು, ಮಟನ್ನು ಲಾಕಿ ಎಲ್ಲ ತಗೊಂಡು. ಅದ್ರಲ್ಲಿ ನಾನೊಂದು ಸ್ವಲ್ಪ ಇಟ್ಕೊಂಡೆ, ಲಾಕಿನ ಗೊಜ್ಜು ಮಾಡ್ಕೊಳ್ಳೋಣ ಅಂದ್ಬಿಟ್ಟು, ಸ್ವಲ್ಪ ಮಟನ್ ಚಾಪ್ಸ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಟ್ಕೊಂಡಿದ್ದೀನಿ. ಇವತ್ತು ಬೆಳಗಿನ ತಿಂಡಿಗೆ ಪಲಾವ್ ಮಾಡಿಬಿಡೋಣ. ಲೈಟಾಗಿ ಸಿಂಪಲ್ ಮಸಾಲ ಹಾಕಿ ಪಲಾವ್ ಮಾಡಿ ಮಟನ್ ಚಾಪ್ಸ್ ಮಾಡಿಬಿಟ್ರೆ ದೇವರಾಜು ಡ್ಯೂಟಿಗೆ ಹೋಗ್ತಾರಲ್ವ, ಎರಡು ಟೈಮು ತಿನ್ಕೊಂತಾರೆ. ಆಮೇಲೆ ಲಾಕಿ ಗೊಜ್ಜು ಮಾಡೋಣ ಅಂದ್ಕೊಂಡಿದ್ದೀನಿ, ಅಂದರೆ ಬ್ಲೆಡ್ ಗೊಜ್ಜು ಮಾಡೋಣ ಅಂತ ಕಡಲೆಬೇಳೆ ಎಲ್ಲ ನೆನೆ ಹಾಕಿದ್ದೀನಿ. ಬಾಳಕ್ಕೆ ಥರದ್ದು ಹೇಳೋದು ಮರ್ತುಬಿಟ್ಟೆ, ಹೇಳ್ತೀನಿ, ಹೇಳೋಕ್ಕೋಗಲ್ಲ ಈಗ ಬಿಡಿ, ಬೈದ್ಬಿಡ್ತಾರೆ ಈಗ. ಆಲೂಗೆಡ್ಡೆ ಹಾಕಿ ಮಾಡ್ತೀನಿ, ಸ್ವಲ್ಪ ಎತ್ತಿಡ್ತೀನಿ. ಮಂಗಳವಾರ ಸ್ವಲ್ಪ ಮಾಡ್ಕೊಂಡ್ರಾಯ್ತು. ಸ್ವಲ್ಪ ಜಾಸ್ತಿನೇ 2-3 ಬ್ಲೆಡ್ ತಂದಿದ್ದಾರೆ, ಹಂಗಾಗಿ ಒಂದು ಪೂರ್ತಿ ಅಲ್ಲಿ ಕೊಟ್ಟು ಕಳಿಸ್ದೆ ಬೆಂಗಳೂರಿಗೆ. ಇನ್ನು ಒಂದು ಅರ್ಧ ಇಲ್ಲಿ ಮಾಡ್ತೀನಿ, ಮತ್ತು ಇನ್ನು ಸ್ವಲ್ಪ ಎತ್ತಿಡ್ತೀನಿ, ಮಂಗಳವಾರ ಮಾಡ್ಕೊಂಡು ತಿಂತೀವಿ. ಫ್ರೆಂಡ್ಸ್, ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ನಿಮ್ಮ ಅನಿಸಿಕೆಗಳನ್ನ, ಹಾಗೆ ಹೆಚ್ಚಿನ ವ್ಯೂಸು ವೈರಲ್ ಮಾಡಿ ವೀಡಿಯೋಸ್ಗಳನ್ನ. ಸರಿ ಆಯಿತು, ಎಲ್ಲರಿಗೂ ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗಳಿಗೆಲ್ಲ. ಕಿಟಕಿನ ಲೇಟಾಗಿ ಎದ್ವಿ ಇವತ್ತು, ಹಂಗಾಗಿ.
ಬೆಳಗ್ಗೆ ದೇವರಾಜು ಬೆಂಗಳೂರಿಗೂ ತೊಗೊಂಡೋಗೋದಕ್ಕೆ ಮತ್ತು ನಮ್ಮ ಮನೆಗೆ ಅಂದ್ಬಿಟ್ಟು ಮಟನ್ನು ಮತ್ತು ಲಾಕಿ ಅಥವಾ ಬ್ಲೆಡ್ ಏನಂತಾರೆ ಕುರಿ ಬ್ಲೆಡ್ನ ತೊಗೊಂಡು ಬಂದಿದ್ದರು. ಅದನ್ನು ಅಮ್ಮ ಈಗ ತೊಗೊಂಡೋಗ್ಬೇಕಲ್ವ, ಅದಕ್ಕೆಲ್ಲ ಒಂದು ಕಡೆಯಿಂದ 3 ಬ್ಲೆಡ್ ತಂದಿದ್ದಾರೆ. ಅದನ್ನು ತೊಳಿತಾ ಇದ್ದಾರೆ. ನೀಟಾಗಿ ತೊಳಿಬೇಕು, ಕೂದಲು ಗೀದಲೆಲ್ಲ ಇರುತ್ತೆ, ಹಂಗಾಗಿ ಚೆನ್ನಾಗಿ ತೊಳೆದು ದೊಡ್ಡ ಪಾತ್ರೆಗೆ ಜಾಸ್ತಿ ನೀರು ಹಾಕಿ ಉಪ್ಪಾಕಿ ಬೇಯಕ್ಕೆ ಇಟ್ಕೋಬೇಕು. ಈಗ ಚೆನ್ನಾಗಿ ಬೇಯಿಸಿದರೆ ಈ ಥರ ನೊರೆ ಎಲ್ಲ ಬರುತ್ತೆ. ಇದನ್ನ ಇನ್ನೊಂದು ಸಲ ತೊಳ್ಕೊಂಡೇ ಒಗ್ಗರಣೆಗೆಲ್ಲ ಹಾಕ್ಕೊಳ್ಳೋದು ನಾವು. ಈ ರೀತಿಯಾಗಿ ಮಾಡಿಕೊಂಡು ಅಮ್ಮನಿಗೆಲ್ಲ ಕೊಟ್ಟು ಕಳಿಸಿದ್ವಿ. ಅಮ್ಮ ಹೊರಟರು ಬೆಂಗಳೂರಿಗೆ.
ಅಮ್ಮ ಬೆಂಗಳೂರಿಗೆ ಹೋಗ್ತಾ ಇದ್ದಾರೆ, ಅದಕ್ಕೋಸ್ಕರ ಇಷ್ಟೆಲ್ಲ ತಯಾರಿ.
ಬ್ಯಾಗ್ ಐತೆ, ಬ್ಯಾಗ್ ಕೆಳಗೈತಾ?
ಲಾಕಿಗೆ ಏನು ಗೊತ್ತಾ, ನಾವು ಬಾಕ್ಸ್ ಕೊಟ್ಟು ಕಳಿಸ್ತೀವಲ್ಲ ತರೋದಕ್ಕೆ, ಆಗ ಉಪ್ಪು ಹಾಕಿ ಕೊಟ್ಟು ಕಳಿಸಿದ್ರೆ ಬೇಯಿಸಿದಾಗ ಈ ಥರ ತೂತ ತೂತ ಬರುತ್ತೆ. ತೂತ ತೂತ ಬಂದರೆ ಏನು ಗೊತ್ತಾ, ಅಂದರೆ ಸಾಫ್ಟಾಗಿರುತ್ತೆ, ಜ್ಯೂಸಿ ಜ್ಯೂಸಿಯಾಗಿರುತ್ತೆ ತಿನ್ನಲಿಕ್ಕೆ. ಇಲ್ಲಾಂದರೆ ಗಟ್ಟಿಯಾಗಿಬಿಡುತ್ತೆ, ಉಪ್ಪು ಖಾರ ಒಳಗಡೆ ಹಿಡಿಯೋದೇ ಇಲ್ಲ. ಎಷ್ಟೇ ನಾವು ಫ್ರೈ ಮಾಡ್ಬೋದು ಹಿಡಿಯೋದಿಲ್ಲ. ಅದಕ್ಕೆ ನಾವು ಪಾಲಿಸ್ಬೇಕಾಗಿರೋದು, ಅವರಲ್ಲಿ ಉಪ್ಪು ಹಾಕ್ತಾರೋ ಇಲ್ಲೋ ಗೊತ್ತಿಲ್ಲ, ನಾವು ಬಟ್ ಬಾಕ್ಸ್ಗೆ ಉಪ್ಪು ಹಾಕಿ ಕಳಿಸಿದ್ದೆ. ಲೈವಾಗೆ ಹಿಡ್ಕೊಬಂದ್ರಲ್ಲ.
ಆಮೇಲೆ ಬೇಯಿಸುವಾಗಲೂ ದೊಡ್ಡದಾಗಿ ನೀರು ಜಾಸ್ತಿ ಹಾಕಿ ಬೇಯೋಕ್ಕಿಡಬೇಕು. ಆವಾಗ ಈ ರೀತಿ ತೂತ ತೂತ ಬರುತ್ತೆ. ಬೇಕಾದ್ರೆ ಅಬ್ಸರ್ವ್ ಮಾಡಿ, ಗಟ್ಟಿಯಾಗಿದ್ದರೆ ತಿನ್ನೋಕ್ಕಾಗಲ್ಲ, ಒಂಥರ ಟೇಸ್ಟೇ ಇರೋದಿಲ್ಲ. ಈ ಥರ ತೂತ ತೂತ ಬಂದರೆ ಜ್ಯೂಸಿ ಮಸಾಲ ಜ್ಯೂಸೆಲ್ಲ ಎಳ್ಕೊಂಡಿರುತ್ತೆ, ತಿಂತಾಯಿದ್ರೆ ಆಹಾಹಾ ಸಖತ್ತಾಗಿರುತ್ತೆ. ಇದನ್ನು ಫಾಲೋ ಮಾಡಿ, ಮರೀದೇನೆ. ಚೆನ್ನಾಗಿ ತೊಳಿತೀರಾ?
ಕ್ಲೀನ್ ಮಾಡ್ತಾರೆ.
ಈಗ ಲಾಕಿ ಏನು ಬೇಯಿಸಿದ್ವಿ ಅದನ್ನೆಲ್ಲ ತೊಳೆದು ದೇವರಾಜ್ ಇನ್ನೊಂದು 2-3 ಸಲ ಈ ರೀತಿಯಾಗಿ ಪೀಸಸ್ ಮಾಡ್ತಾ ಇದ್ದಾರೆ ಗೊಜ್ಜು ಮಾಡಲಿಕ್ಕೆ ಅಂದ್ಬಿಟ್ಟು. ಹಾಗೆ ಸ್ವಲ್ಪ ಮಟನ್ ಕೂಡ ನಮಗೂ ಸಹ ತಂದಿದ್ದರು, ಅದನ್ನು ಚಾಪ್ಸ್ ಮಾಡ್ತಾಯಿದ್ದೀನಿ, ಗ್ರೀನ್ ಚಾಪ್ಸು.
ತಂದಿದ್ದಾರೆ ದೇವರಾಜು.
ಈಗ ಫೈನಲಿ ಬ್ಲೆಡ್ ಕೂಡ ಹೆಚ್ಚಾಗಿದೆ. ಬೆಳಗ್ಗೆ ತಿಂಡಿಗೆ ಪಲಾವ್ ಮಾಡಿಬಿಟ್ಟಿದ್ದೀನಿ, ಲೈಟಾಗಿ ಕುಷ್ಕ ಥರ ಮಾಡಿದ್ದೀನಿ. ಹಾಗೆ ಚಾಪ್ಸ್ಗೂ ಕೂಡ ಒಗ್ಗರಣೆ ಹಾಕೋತಾ ಇದ್ದೀನಿ ಪಕ್ಕದಲ್ಲೇ. ಚಾಪ್ಸು ಲಾಕಿ ಗೊಜ್ಜೆಲ್ಲ ಮಾಡಿದ್ರೆ ದೇವರಾಜು ಡ್ಯೂಟಿಗೆ ಹೋಗೋದ್ರಲ್ಲಿ ಮುದ್ದೆ ಎಲ್ಲ ಮಾಡ್ಬೋದು ಅಂದ್ಬಿಟ್ಟು ಇದನ್ನು ಕೂಗಕ್ಕೆಲ್ಲ ಇಟ್ಟು ನಾವು ಟಿಫಿನ್ ತಿನ್ಕೊಂಡು ಬಿಡ್ತೀವಿ. ಚಿಟ್ಟೆಗೂ ದೇವರಾಜಿಗೂ ಹಾಕ್ಕೊಟ್ಟಿದ್ದೀವಿ.
ಏನಾಯಿತು ಗೊತ್ತಾ, ಗಾಬರಿಲಿ ನಾನು ಲಾಕಿ ಗೊಜ್ಜಿಗೆ ಮಸಾಲೆ ಹಾಕಿದ್ದು ನಿಮಗೆ ಶೇರೇ ಮಾಡಲಿಲ್ಲ, ಹಾಗೆ ರುಬ್ಬಿಟ್ಬಿಟ್ಟೆ. ಆಮೇಲೆ ನೆನಪಾಯಿತು ಅಷ್ಟೇ ಎಂಥ ಕೆಲಸ ಮಾಡಿದೆ ಅಂತ. ಮತ್ತೆ ಬುಧವಾರ ಮಾಡ್ತೀನಿ ಬ್ಲೆಡ್ ಗೊಜ್ಜನ್ನ, ಆವತ್ತು ನಾನು ಕಂಪ್ಲೀಟು ರೆಸಿಪಿನ ಶೇರ್ ಮಾಡ್ತೀನಿ. ಇವತ್ತು ನಾನು ಮಾಡ್ತೀನಿ ಅಂದ್ಬಿಟ್ಟು ಮಾಡೋಕ್ಕಾಗಲಿಲ್ಲ, ಸಾರಿ ಕೇಳ್ಕೊತೀನಿ. ತುಂಬಾ ಚೆನ್ನಾಗಿರುತ್ತೆ, ನಮ್ಮನೆ ಸ್ಟೈಲಲ್ಲಿ ಒಮ್ಮೆ ಟ್ರೈ ಮಾಡಿವ್ರಂತೆ. ನಾನು ಬುಧವಾರ ವ್ಲಾಗಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ ಆಯಿತಾ. ಇವಾಗ ಆಲ್ರೆಡಿ ಚಾಪ್ಸ್ ಆಯಿತು, ಕುಷ್ಕ ತಿಂದಿದ್ದಾಯಿತು. ಮಧ್ಯಾಹ್ನಕ್ಕೆ ಮಾಡ್ಕೋತಾ ಇರೋದು ಲಾಕಿ ಗೊಜ್ಜು ಮತ್ತು ಚಾಪ್ಸ್ ಗೊಜ್ಜು. ಕುಷ್ಕ ಮಿಕ್ಕಿದೆ, ಸ್ವಲ್ಪ ವೈಟ್ ರೈಸ್ ಇದೆ ರಾತ್ರಿದು, ಮಧ್ಯಾಹ್ನ ಅನ್ನ ಮಾಡಲ್ಲ, ಅದೇ ಏನಪ್ಪ ಸಿರಿಧಾನ್ಯದ ಮುದ್ದೆ ಮಾಡಿಬಿಡ್ತೀನಿ, ಸರಿ ಹೋಗುತ್ತೆ. ಕಂಪ್ಲೀಟಾಗಿ ವಿಡಿಯೋನ ನೋಡಿ, ಎಲ್ಲೂ ಬೇಜಾರು ಮಾಡ್ಕೋಬೇಡಿ, ಡೈಲಿ ವ್ಲಾಗ್ನ ಗೆಲ್ಲಿಸ್ಕೊಡಿ.
ನಮ್ಮನೇಲಿ ಏನು ಗೊತ್ತಾ, ನಮಗೆಲ್ಲ ಗೊಜ್ಜು ಮಾಡಬೇಕು ಲಾಕಿಯಲ್ಲಿ ಬ್ಲೆಡ್ಡಲ್ಲಿ. ನಮ್ಮ ಜಯಂತ್ ಅವ್ರಿಗೆಲ್ಲ ಡ್ರೈ ಪಲ್ಯ ಮಾಡ್ಕೊತಾರೆ, ಅಂದರೆ ಹುರಿಯೋದು ಹಂಗೆ ಡ್ರೈ ಆಗಿ ಆ ಥರ. ನನಗೆ ಅದು ಇಷ್ಟ ಆಗಲ್ಲ, ನನಗೆ ಈ ಥರನೇ ಇಷ್ಟ. ನಾವು ಆದಷ್ಟು ಇದೇ ಥರನೇ ಮಾಡ್ಕೊಳ್ಳೋದು. ಈಗ ಫೈನಲಿ ಅಡುಗೆ ಎಲ್ಲ ರೆಡಿ ಆದಮೇಲೆ ಅಡುಗೆ ಮನೆ ಕೂಡ ಕ್ಲೀನ್ ಆಯಿತು, ನೋಡ್ತಾ ಇರ್ಬೋದು. ಇನ್ನು ಸಿಂಚು ಕಸ ಗುಡ್ಸೋದೊಂದು ಬಾಕಿ. ಈಗ ಮುದ್ದೆಗೆ ಇಟ್ಟಿದ್ದೀನಿ, ದೇವರಾಜು ಡ್ಯೂಟಿಗೆ ಹೊರಡ್ತಾರೆ ಅಲ್ವಾ, ಹಂಗಾಗಿ ಏನೇ ಆದರೂ ಮಟನ್ ಚಿಕನ್ಗೆ ಮುದ್ದೆ ಇಲ್ಲ ಅಂದರೆ ಆಗೋದೇ ಇಲ್ಲ. ನನಗಂತೂ ಕಂಪ್ಲೀಟೇ ಆಗಲ್ಲ ಮುದ್ದೆ ಇಲ್ಲ ಅಂದ್ಬಿಟ್ರೆ. ದೇವರಾಜು ಇಲ್ಲ ಅಂದ್ರೂ ನಮಗೋಸ್ಕರನೂ ಮಾಡ್ಕೊತೀವಿ. ಡೈಲಿ ಒನ್ ಟೈಮ್ ಮುದ್ದೆ ಇರಲೇಬೇಕು ನಮ್ಮ ಮನೆಯಲ್ಲಿ. ಕೆಲವೊಂದು ಸಲ 2 ಟೈಮ್ ಆದರೂ ಆಗುತ್ತೆ, ಹೇಳೋಕ್ಕಾಗಲ್ಲ. ಸಿಂಚುಗೆ ಅಷ್ಟಿಷ್ಟ ಆಗಲ್ಲ ಮುದ್ದೆ, ಚಿಟ್ಟೆ ಚೆನ್ನಾಗಿ ತಿಂತಾಳೆ. ಹಾಗೆ ನಾನು ಕೂಡ ಚಿಕ್ಕದ್ರಲ್ಲಿ ಮುದ್ದೆನ ಅಷ್ಟು ಇಷ್ಟಪಡ್ತಿದ್ದಿಲ್ಲ, ಅನ್ನ ಅನ್ನ ಅಂತ ಅನ್ನುವೆ. ಈಗಂತೂ ಮುದ್ದೆ ಅಂದ್ರೇ ಜಾಸ್ತಿ ಇಷ್ಟ. ಟೈಮ್ ಸಿಕ್ಕಿದಾಗೆಲ್ಲ ಫ್ರೀಯಾಗಿ ಮುದ್ದೆನೇ ಮಾಡಿಬಿಡ್ತೀನಿ ಅಂತ ಅಂದ್ಬಿಡ್ತೀನಿ. ರೈಸ್ ಏನು ಮಾಡೋಕ್ಕೋಗಲ್ಲ, ನಾನು ಮುದ್ದೆ ಮಾಡ್ಕೊಂಬಿಡೋಣ ಅಂತ ಮಾಡ್ತೀನಿ, ಅಷ್ಟು ಇಷ್ಟ ಆಗುತ್ತೆ ಮುದ್ದೆ. ಆದರೆ ನನಗೆ ತೆಳ್ಳಗಿರಬೇಕು ಮುದ್ದೆ, ಗಟ್ಟಿ ಇರಬಾರ್ದು, ತೆಳ್ಳಗಿರಬೇಕು.
ಕೆಲವೊಂದು ಸಲ ಏನಾಗುತ್ತೆ ಗೊತ್ತಾ, ನೈಸಿಗೆ ಹಸಿಟ್ಟು ಬಿಡಿಸ್ಕೊಂಡು ಬಂದ್ಬಿಡ್ತಾರಲ್ಲ, ಆಗಂತೂ ಗಂಟುಗಳಾಗ್ಬಿಡ್ತವೆ. ಇವತ್ತು ಹೇಳ್ ಕಳಿಸಿದೆ ಹಸಿಟ್ಟು ಬಿಡಿಸುವಾಗಲೇ, ಸ್ವಲ್ಪ ತರ್ತರಿಯಾಗಿರಲಿ ಹಸಿಟ್ಟು ಅಂತ ಹೇಳ್ಬಿಟ್ಟು. ಒಂದು ಗಂಟು ಇಲ್ದಂಗೆ ಆಗುತ್ತೆ ಮುದ್ದೆ ಮಾತ್ರ. ಈಗ ಊಟ ಕೂಡ ರೆಡಿ ಆಯಿತು. ಮುದ್ದೆ ಹಾಗೆಯೇ ಲಾಕಿ ಗೊಜ್ಜು, ನಾವು ಕಡಲೆಬೇಳೆ ಆಲೂಗೆಡ್ಡೆ ಹಾಕ್ತೀವಿ ನೆನೆಸ್ಬಿಟ್ಟು, ಹಾಗೆ green colour mutton chops ready ಆಯಿತು ಮಧ್ಯಾಹ್ನದ ಊಟ.
ಈ ಊಟ ಎಲ್ಲ ಮುಗಿಸಿ ಮಲಗಿದ್ದೆ. ಮಲಗಿದ್ದು ಈಗ ಎದ್ದಿದ್ದೀನಿ 5 ಗಂಟೆಲಿ. ಒಂದು ಗ್ಲಾಸ್ ಬಿಸಿನೀರು ಕಾಯಿಸ್ಕೊಂಡು ಕುಡಿಯೋಣ ಅಂತಂದ್ಬಿಟ್ಟು ಅಡುಗೆ ಮನೆಗೆ ಬಂದಿದ್ದೀನಿ. ಚಿಟ್ಟೆನೂ ಕೂಡ ನನ್ನ ಜೊತೆನೇ ಮಲಗಿದ್ಲು. ಸಿಕ್ಕಾಪಟ್ಟೆ ಇತ್ತು. ಏನಂತಂದರೆ ಸ್ವಲ್ಪ ನಾನ್ ವೆಜ್ ಎಲ್ಲ ತಿಂದಿದ್ದಕ್ಕೆ ಮೈ ಭಾರ ಅಂತಲೇ ಹೇಳ್ಬೋದು. ಬ್ಲೌಸ್ ಕಟ್ಟಿಂಗ್ ಮಾಡಬೇಕು ಸ್ವಲ್ಪ ಹೊತ್ತು. ಮೇಲ್ಗಡೆ ಎಲ್ಲ ವಾಟ ಚಿಟ್ಟೆನ ಆಟ ಆಡಿಸ್ಕೊಂಡು ಬಂದು ಬ್ಲೌಸ್ ಕಟ್ಟಿಂಗ್ ಎಲ್ಲ ಮಾಡ್ತೀನಿ. ಹಾಗೆ ನಮ್ಮ ಟೆರಸ್ ವ್ಯೂ ತೋರಿಸ್ತೀನಿ. ಸಂಜೆ ಆಯ್ತು, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಬನ್ನಿ ಬಿಸಿನೀರು ಕುಡಿಯೋಣ ಫಸ್ಟಿಗೆ. ಸುಡ್ತಾ ಇದೆ, ಇಕ್ಲ ಎಲ್ಲಿಟ್ಟೆ ಅಂತ ನೆನಪು ಬರ್ತಾ ಇಲ್ಲ.
ಸಿಂಚುನು ಮನ್ಗಿದ್ಲಲ್ವಾ, ಅವಳು ಸಹ ಆಚೆ ಕಡೆಗೆ ಬಂದಳು. ಹೊರಗಡೆ ನಿಂತ್ಕೊಂಡು ವಾತಾವರಣನ ಎಂಜಾಯ್ ಮಾಡ್ತಾ ಇದ್ದಾಳೆ. ಮಳೆ ಬರೋ ಥರ ಆಗಿದೆ. ನಾನು ಸ್ವಲ್ಪ ಕೂದಲಿಗೆ ಎಣ್ಣೆ ಹಚ್ಕೋಬೇಕು. ಬನ್ನಿ ಎಣ್ಣೆ ಹಚ್ಕೊಳ್ಳೋಣ. ಹಾಗೆ ನನ್ನ ಕೂದಲು ಹೇಗಿದೆ ಅಂತಲೂ ತೋರಿಸ್ತೀನಿ. ಹಾಗೆ ನೋಡ್ಬೋದು, ನನಗೆ ಈಗ ಒಂದು 3-4 ತಿಂಗಳು ಈಚೆಗೆ ನನಗೆ ಕೂದಲು ಚೆನ್ನಾಗಿ ಬೆಳೀತಾ ಇದೆ. ದಟ್ಟವಾಗೂ ಇದೆ, ಹಾಗೆ ಕಪ್ಪಗೂ ಕೂಡ ಇದೆ. ನಾನು ಎಣ್ಣೆನೂ ಕೂಡ ನಾನು ಮನೇಲೇ ರೆಡಿ ಮಾಡ್ಕೊತೀನಿ. ನಾನು ಡೈಲಿ ಜಡೆ ಹಾಕ್ಕೊಂಡಿದ್ರೆ ಕೂದಲು ಇನ್ನೂ ಚೆನ್ನಾಗಿರುತ್ತೆ. ನಾನೇನು ಮಾಡ್ತೀನಿ ಗೊತ್ತಾ, ಗಂಟು ಕಟ್ಬಿಡ್ತೀನಿ. ಗಂಟು ಕಟ್ಟೋದ್ರಿಂದನೂ ಕೂದಲು ಜಾಸ್ತಿ ಉದುರುತ್ತೆ. ಅದರಿಂದ ಕೂದಲು ಉದುರೋದು ಬಿಟ್ಟರೆ ನನಗೆ ಹೇರ್ ತುಂಬಾ ಹೆಲ್ದಿಯಾಗಿದೆ. ಹಾಗೆ ಮಳೆ ಕೂಡ ಬರೋದಿದೆ. ಮತ್ತು ನಾನು ಮೀಶೋಯಿಂದ ಕೆಲವೊಂದು ಪ್ರಾಡಕ್ಟ್ಗಳನ್ನ ತರಿಸಿದೆ. ಚಿಟ್ಟೆಗೆ ನನಗೆ 2 ವರ್ಷ ಆಯ್ತಲ್ಲ, ಅವಳಿಗೆ ಸೋಪೆಲ್ಲ ಚೇಂಜ್ ಮಾಡಿದ್ದೀನಿ. ಯಾವುದೆಲ್ಲ ಬಳಸ್ತೀನಿ ಅಂತ ನೀವೀಗ ನೋಡ್ಬೋದು. ಬನ್ನಿ ಅನ್ಬಾಕ್ಸ್ ಮಾಡೋಣ. ಎಣ್ಣೆ ಹಾಕಿದಾಗ ಈ ಥರ ಮಡ್ಸ್ ಹಾಕೊಂಡ್ಬಿಟ್ರೆ ಕೂದಲು ಚೆನ್ನಾಗಿ ಬೆಳೆಯುತ್ತೆ. ನಾನೇ ಸ್ವಲ್ಪ ಸೋಂಬೇರಿತನ ಮಾಡ್ತೀನಿ, ಇನ್ನು ಮುಂದೆನಾದ್ರು ಸ್ವಲ್ಪ ಕೇರ್ ಮಾಡಬೇಕು.
ಬನ್ನಿ ಇವಾಗ ಏನೇನು ತರಿಸಿದ್ದೀನಿ ನೋಡೋಣ. ಮೇಲೆ ಬರ್ತಾ ಹೋಗುತ್ತೆ ಇವೇನೇನು ಅಂತ ಸ್ಕ್ರೀನ್ ಮೇಲೆ ನೋಡ್ಬೋದು. ಇದೆರಡು ಬಂದಿದೆ 120 ರೂಪಾಯಿ. ಅಂದರೆ ಮಾಪ್ಗಳೆಲ್ಲನೂ ಇಡೋ ಅಂಥದ್ದು. ತಗೋತೀನಿ ಮಾಪ್ ಇಡೋಕ್ಕೆ. ಮಾಪ್ ತರೋಕ್ಕೆ ಸಿಂಚು ತೋರಿಸೋಣ ಅವ್ರಿಗೆ. ಈ ಥರ ಹಾಕೋದು ಕೊಟ್ಟಿದ್ದಾರೆ. ಇದನ್ನು ಗೋಡೆಗೆ ಅಂಟಿಸ್ಬಿಟ್ಟು ಇದನ್ನು ಈ ಥರ ಹೆಂಗೆ ಹಾಕೋದಪ್ಪ, ಇದು ಹಿಂಗೆ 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 ಹಾಕೋದು ಹಿಂಗೆ ಅಷ್ಟೆ. ಹಿಂಗೆ ಗೋಡೆಗೆ ಹಿಂಗೆ ಇದು ಅಂಟಿಸೋದು, ಇದು ಹಿಂದ್ಗಡೆದು. ತೋರಿಸಿದ್ದಾರೆ. ಪರ್ಕೆ ಬೇಡ, ಮಾಪ್ ತರೋಗೆ, ಮಾಪ್ ಸಣ್ಣದು ಸ್ಕ್ರೀನ್ ಮೇಲೆ ಬರುತ್ತೆ ನೋಡಿ, ಆ ಥರ ಅಟ್ಯಾಚ್ ಮಾಡೋದು ಗೋಡೆಗೆ. ನೋಡ್ಬೋದು, ಈ ಥರ ಇರುತ್ತೆ ಅಲ್ವಾ.
ಇಟ್ಕೊಳ್ಳಿ, ಸುಮ್ಮನೆ ಮಾಪಿಟ್ಕೊಳ್ಳಿ ನೀವು.
ಹಿಂಗೆ ಸಿಕ್ಸ್ಬಿಟ್ಟು ಬಿಡೋದಷ್ಟೆ, ಹಿಂಗೆ ಅಂಟಿಸೋದು ಹಿಂಗೆ.
ವಾಲುಕ್ಸ್ಗಳನ್ನ ತರಿಸಿದ್ದೀನಿ. ಆ್ಯಕ್ಚುಲಿ ನನ್ನೊಳಗೆ ಮಮಾ ಅರ್ತ್ ಅವ್ರದ್ದೇ ಹಾಕೋದು. 2 ಇಯರ್ಸಿಂದ ಈ ಸೋಪ್ಗಳನ್ನ ಬಳಸೋದು. ನಾನು ಇದಕ್ಕಿಂತ ಮುಂಚೆ ವೈಟ್ ಕಲರ್ 2 ಸೋಪ್ ಬರೋದು, 250 ರುಪೀಸ್ಗೆ ಅದನ್ನು ತರಿಸ್ಕೊತಿದ್ದೆ. ಈಗ ಇವಳಿಗೆ 2.5 ವರ್ಷ ಅಲ್ವಾ, 2 ವರ್ಷದ ಮೇಲ್ಪಟ್ಟ ಮಕ್ಳಿಗೆ ಮಾತ್ರ ಬಳಸೋಂಥದ್ದು ಇದನ್ನು. ಹಾಗಾಗಿ ಐದು ಫ್ರೂಟ್ಸ್ದು ಸೋಪ್ ಬರುತ್ತೆ, 5 ವೆರೈಟಿ ಸೋಪ್ಗಳು ಬರುತ್ತೆ. ನನಗೊಂದು ಹೆಚ್ಚು ಕಮ್ಮಿ 4-5 ತಿಂಗಳು ಬರುತ್ತೆ ಅಂತಲೇ ಹೇಳ್ಬೋದು. ವರ್ತ್ ಅನ್ನಿಸ್ತು. 390 ರುಪೀಸು ಪರವಾಗಿಲ್ಲ, 5 ಸೋಪು ಕೊಡ್ಬೋದು ಅನ್ನಿಸ್ತು. ಕ್ವಾಲಿಟಿ ನಮ್ಮ ಅತ್ತಿಗೆದಿರೆಲ್ಲ ಇದನ್ನೇ ಬಳಸ್ತಾ ಇರೋದು. ನಾನು ವೈಟ್ ಕಲರ್ ಸೋಪ್ ಬಳಸ್ತಿದ್ದೆ, ಈಗ ಈ ಸತಿಯಿಂದ ತರಿಸಿದ್ದೀನಿ ಈ ಸೋಪ್ನ. ತೋರಿಸ್ಬಿಡ್ತೀನಿ. ಇದು ಮೇಡ್ ಇನ್ ಇಂಡಿಯಾ ಬೇರೆ ಅಲ್ಲ, ಹಾಗೆ ಕ್ವಾಲಿಟಿ ವೈಸ್ ಚೆನ್ನಾಗಿರುತ್ತೆ ಮಮಾ ಅರ್ತ್ ಅವ್ರದ್ದು. ನಾನು ಸಹ ಬಳಸ್ತೀನಲ್ಲ. 5 ಸೋಪು 5 ಕಲರಲ್ಲಿ ಬರ್ತವೆ ನೋಡಿದ್ರಲ್ಲ, ಇಷ್ಟು ತರಿಸಿದ್ದೀನಿ, ಯೂಸ್ ಆಗೋಂಥದ್ದು.
ಫ್ರೆಂಡ್ಸ್, ಏನು ಗೊತ್ತಾ, ಹೊಸ ಮನೆಯಲ್ಲಿ ಮಳೆಗಳೆಲ್ಲ ಏನೂ ಹಾಕ್ಸಿಲ್ಲ ಅಲ್ವಾ, ಹಂಗಾಗಿ ಇವತ್ತೇನೆಲ್ಲ ತರಿಸಿದ್ದೀನಿ ಅದು ಸ್ವಲ್ಪ ನನಗೆ ಯೂಸ್ಫುಲ್ ಇದೆ. ಹಂಗಾಗಿ ಇವೆಲ್ಲ ತರಿಸ್ಕೊಂಡು ಎಲ್ಲ ಅನ್ಬಾಕ್ಸ್ ಮಾಡಿ ಕೆಲವೊಂದು ಅಂಟಿಸ್ಬಿಟ್ಟು ಎಲ್ಲ ಕೆಲಸ ಮುಗಿಸೇ ಬಿಟ್ಟೆ ಅಂತಲೇ ಹೇಳ್ಬೋದು. ತರ್ತಿದ್ದಂಗೆ ಒಂದು ಕುತೂಹಲ ಇರುತ್ತಾರೆ, ಎಲ್ಲಿಗೆ ಹಾಕಿ ಎಲ್ಲಿಗೆ ಇಡಬೇಕು ಅಂತೆಲ್ಲ, ಅಂಟಿಸ್ಬೇಕು ಅಂತೆಲ್ಲ, ಅದೆಲ್ಲ ರೆಡಿ ಮಾಡ್ಕೊಂಡ್ವಿ ನಾನು ಸಿಂಚು. ಈ ಮೂರು ಪ್ರಾಡಕ್ಟು ಮೀಶೋನಲ್ಲಿ ನನಗೆ ಕ್ವಾಲಿಟಿ ಐಟಮ್ಸೇ ಸಿಕ್ಕಿದೆ, ಯಾವುದು ಕೂಡ ರಿಟರ್ನ್ ಮಾಡೋ ಅಂತ ಏನಿಲ್ಲ, ಹೈ ಕ್ವಾಲಿಟಿಯಾಗೇ ಇದೆ. ಆ ದುಡ್ಡಿಗೆ ತಕ್ಕನಾಗಿ ಚೆನ್ನಾಗೇ ಇದೆ ಅನ್ನಿಸ್ತು ನನಗೆ. ಕೆಲವೊಂದು ಸಲ ನಾನು ರಿಟರ್ನ್ ಮಾಡೋದು ಇದೆ ಕೆಲವೊಂದು ಐಟಮ್ಸ್ಗಳನ್ನ. ಈಗ ತೊಗೊಂಡು ಬಂದಿದ್ದನ್ನ ಎಲ್ಲೆಲ್ಲಿಗೆ ಸ್ಟಿಕ್ ಮಾಡಬೇಕು ಅಂತೆಲ್ಲ ರೆಡಿ ಮಾಡಿ ಇಟ್ಕೊಂಡು ಸಿಂಚು ಕೂಡ ಓದ್ಕೊಂಡು ಕೂತ್ಕೊಂಡ್ಲು. ನನಗೂ ಹೆಲ್ಪ್ ಮಾಡಿಬಿಟ್ಟು ತುಂಬ ತುಂಬ ಹೊತ್ತು ಓದ್ಕೊಂಡ್ಲು ಅವಳು ಕೂಡ.
ಫ್ರೆಂಡ್ಸ್, ಇವತ್ತಿನ ಸಿಂಪಲ್ vlog ನೋಡಿದ್ರಿ ಅಲ್ವಾ? ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ thanks for watching, bye. Sinchu.